ನಾನು ಹುಟ್ಟಿರೋದು ಕರ್ನಾಟಕ ಅಲ್ಲಿ ಬಿಜಾಪುರ್, ಅಂದರೆ ಬೆಳೆದಿರೋದು, ಕಾಲೇಜ್ ಸ್ಕೂಲ್ ಎಲ್ಲ ಮಾಡಿದ್ದು ಬಾಂಬೆಯಲ್ಲಿ. ಹಾಗಾಗಿ ನನ್ನ ಕನ್ನಡ ಸ್ವಲ್ಪ ಇಲ್ಲಿ ಅಲ್ಲಿ ಆಗ್ಬೋದು. ಆ ಥರ ಇದ್ದರೆ ಪ್ಲೀಸ್ ಅಡ್ವಾನ್ಸಲ್ಲಿ I'm sorry ಹೇಳ್ತಾ ಇದ್ದೀನಿ. Sambhavamiyugeyuge. I think this movie already has a blessing of Krishna on all of us. ಅದಕ್ಕೆ ನಾವು ಇಲ್ಲಿ ಇವತ್ತು ನಿಂತಿದ್ದೀವಿ. ಇದು ಮೂವಿ ಕಂಪ್ಲೀಟ್ ಆಗಿದೆ, ರಿಲೀಸಿಗೂ ಬಂದಿದೆ. There's a reason, ಯಾಕಂದರೆ ಮೇಲ್ಗಡೆ ಯಾರಂದ್ರೆ ಇದ್ದಾರೆ, ಅವ್ರು ನೋಡ್ತಾ ಇದ್ದಾರೆ, ಅವ್ರ ಬ್ಲೆಸ್ಸಿಂಗ್ ಇದೆ, ಅದಕ್ಕೋಸ್ಕರನೇ. So I would want to start my speech first by thanking God and none other than ಈ ಅಪಾರ್ಚುನಿಟಿ ನನ್ಗೆ ಹೇಗೆ ಸಿಕ್ತಂದರೆ Chetan sir, thank you so much for the opportunity. ನಾನು 9 ಇಯರ್ಸಿಂದ ಮಾಡ್ಲಿಂಗ್ ಮಾಡ್ತಾ ಇದ್ದೀನಿ. ಅಂದರೆ ಕರ್ನಾಟಕ ಅಲ್ಲಿ ಬಂದು, ನಮ್ಮ ಸ್ಯಾಂಡಲ್ವುಡಲ್ಲಿ ಇಲ್ಲಿ ಬಂದು ಏನಂದರೆ ಮಾಡಬೇಕಂತ ನಂದು ಕನಸಿತ್ತು. ಆ ಕನಸಿಗೆ ಅದು ಸೀಡಿತ್ತು ಅಷ್ಟೇ. ಅದಕ್ಕೆ ನೀರು ಹಾಕಿ, ಸನ್ಲೈಟ್ ಕೊಟ್ಟು ಬೆಳೆಸೋದು, ಹೆಲ್ಪ್ ಮಾಡಿದ್ದು ಎಲ್ಲರೂ, ಈ ಫುಲ್ ಟೀಮು. ಅದಕ್ಕೆ ಮೇನ್ ಸಪೋರ್ಟ್ ಚೇತನ್ ಸರ್. ನನ್ನ ಕನ್ನಡ ಫಸ್ಟ್ ಫುಲ್ ಬಿಜಾಪುರ್ ಕನ್ನಡ ಇತ್ತು, it was not proper Kannada. ಅಂದರೆ ಚೇತನ್ ಸರ್ ತುಂಬ ಎಫರ್ಟ್ಸ್ ತಗೊಂಡ್ರು, ವರ್ಕ್ಶಾಪ್ಸ್ ಮಾಡ್ತಿದ್ರು ನನ್ನ ಜೊತೆ, ನಾನು ಆ್ಯಕ್ಟಿಂಗ್ ಇಂಪ್ರೊವೈಸ್ ಮಾಡಿದ್ದು. <laughs> ಸೊ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ಅದಕ್ಕೆ. Apart from that, the whole team, Jay, thank you for being an amazing co-actor. Madhura, thank you for being an amazing friend. I love you. And Ashok, oh my God, these people have become family now. It was just a journey of knowing unknown people, and we all have become so close. ಇವತ್ತು ಎಲ್ಲರಿಗೂ ಇಷ್ಟು ಟೈಮ್ ಆದಮೇಲೆ ನೋಡಿದ್ರೆ ಅದು ಒಂದು ಎಕ್ಸೈಟ್ಮೆಂಟ್ ಇತ್ತು. So yeah, I would like to thank you all for being an amazing co-actor. And whenever I needed help ಸೀನಲ್ಲಿ ಇವ್ರು ಎಲ್ಲರೂ ಇದ್ರು, ಇಲ್ಲಮ್ಮ ಈ ಥರ ಮಾಡಿ, ಇಲ್ಲಮ್ಮ ಆ ಥರ ಮಾಡಿ ಅಂತ ಹೇಳಕ್ಕೆ. ಅದಾದಮೇಲೆ Raju sir, I call him Kaju sir ಅಂತ, thank you so much for being an amazing support. ಒಂದು ಕ್ಯಾಮ್ರಾಮ್ಯಾನ್ ಅಂತ ಹೇಳಿದ್ರೆ ನಮ್ಗಿರುತ್ತೆ ಆಸ್ ಅನ್ ಆರ್ಟಿಸ್ಟ್ ನಾವು ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಇಲ್ಲ ಅಂತ, ಮೇಕಪ್ ಚೆನ್ನಾಗಿದೆ, ಟಚ್ ಅಪ್ ಚೆನ್ನಾಗಿದೆ, ಹೇರ್ ಚೆನ್ನಾಗಿದೆ ಅಂದರೆ ಯಾವ್ದು ಆ್ಯಂಗಲಿಂದ ನಾವು ಚೆನ್ನಾಗಿ ಕಾಣಿಸ್ತೀವಿ ಕ್ಯಾಮ್ರಾ ಸರ್ಗೆ ಜಾಸ್ತಿ ಗೊತ್ತಿರುತ್ತೆ. ಸೊ ಆಗಿಂದ ಯಾವಾಗೂ ಬರೋದು, ಇಲ್ಲ ಇದು ಅವ್ರ ಹೇರ್ ಪ್ರಾಪರ್ ಇಲ್ಲ, ಮೇಕಪ್ ಪ್ರಾಪರ್ ಇಲ್ಲ, ಅವ್ರು ಚೆನ್ನಾಗಿ ಮಾಡಿ ಅಂತ ಅವ್ರು ಗೈಡ್ ಮಾಡಿ, ನಾವು ಹೇಗೆ ಚೆನ್ನಾಗಿ ಕಾಣಿಸ್ಬೇಕಂತ ಅವ್ರು ಗೈಡ್ ಮಾಡಿದ್ದಾರೆ. So thank you so much. And ಇದು ಜರ್ನಿ ಈಸಿ ಆಗಿರಲಿಲ್ಲ obviously, as I'm a non dancer, ನಂಗೆ ಡಾನ್ಸ್ ಗೊತ್ತಿಲ್ಲ ಹೇಗೆ ಮಾಡೋದು ಅಂತ. ಅಂದರೆ Geetha ma'am, I love you, thank you so much. Ranjith sir, to you also thank you so much. ಅವ್ರು ನನಗೆ ಅಷ್ಟು ಕಷ್ಟಪಟ್ಟು ಎಲ್ಲ ಡಾನ್ಸ್ ಸ್ಟೆಪ್ಸ್ ಕಳಿಸಿ ಎಲ್ಲ ಮಾಡಿದ್ದಾರೆ. So thank you so much for that also. And yeah, last but not the least, Rajalakshmi Productions. They have been a huge blessing, as all the artists have already mentioned it. ಒಂದ್ ಆಶೀರ್ವಾದ ಇರಬೇಕು ಪ್ರೊಡ್ಯೂಸರ್ಸ್ ಅಂದ್ರೆ. ಅವ್ರು ನಮ್ಮ ಜೊತೆ ಇದ್ರು, ಅವ್ರ ಫುಲ್ ಸಪೋರ್ಟ್ ಇತ್ತು ನಮಗೆ. ಯಾವುದು ನಾವು ಕೇಳಿದ್ರೆ ಇಲ್ಲ ಅಂತ ಯಾರು ಹೇಳಿಲ್ಲ. ಇದು ನಿಮ್ಗೆ ಬೇಕಲ್ವಾ ಅಮ್ಮ ಅಂತ ಹೇಳ್ಕೊಟ್ಟಿದ್ದಾರೆ ಅವರು. There were some times where we didn't ask and they have already given us. So thank you so much, ma'am, Pratibha ma'am and Dinesh sir. He is one of the most jolly person. ಅವ್ರ ಕ್ಯಾರೆಕ್ಟರ್ನು ನೋಡಿದ್ರೂ ಅವ್ರ ಪ್ರೊಡ್ಯೂಸರ್ ಅಂತ ನಿಮ್ಗೆ ಅನ್ಸಲ್ಲ. Even he's played a character in a movie. ಅಂದ್ರೆ behind the scenes used to come, like, "Listen, I'm doing fine. Listen, my makeup is fine." Like, he used to do all that comedy and he is a jolly person like that. So ಈ ಮೂವಿಯಲ್ಲಿ ತುಂಬಾ ಅಂದ್ರೆ ತುಂಬಾ ಗುಡ್ ಮೆಮರೀಸ್ ಇದಾವೆ. Obviously, the food needs to have salt and chilli also in that. So ಅದು ಆ ಥರ ನಮ್ಮ ಜರ್ನಿ ಇಲ್ಲಿ ತನಕ ಬಂದಿದೆ. ಪ್ಲೀಸ್ ಎಲ್ಲರೂ 21st ಜೂನಿಗೆ ಬನ್ನಿ. ನಾವು ಹೊಸಬ್ರು ಈ ಇಂಡಸ್ಟ್ರಿಯಲ್ಲಿ, ಸ್ಯಾಂಡಲ್ವುಡಲ್ಲಿ ತುಂಬ ಹೊಸಬ್ರು ಬಂದಿದ್ದಾರೆ. ನೀವು ಮೀಡಿಯಾ ಅವರು ಅವರಿಗೆ ಇಷ್ಟು ಗ್ರೋ ಮಾಡಿದ್ದೀರಾ, ಅದು ನಿಮ್ಮ ಹೆಲ್ಪಿಂದ. ಯಾಕಂದ್ರೆ ಒಂದು ಕಲಾ ನೋಡಿದಾದ್ಮೇಲೆ ನಿಮ್ಗೆ ಗೊತ್ತಿರುತ್ತೆ ಯಾರು ಟ್ಯಾಲೆಂಟೆಡ್ ಇದ್ದಾರೆ, ಯಾರಿಗೆ ಮೇಲ್ಗಡೆ ತಗೊಂಡು ಹೋಗ್ಬೇಕು ಅಂತ. ನೀವೆಲ್ಲರೂ ಬನ್ನಿ, ನಮ್ಮ ಮೂವಿ ನೋಡಿ. ನಿಮ್ಗೆ ಚೆನ್ನಾಗಿ ಅನ್ಸಿದ್ರೆ please give the word forward and give your blessings. Thank you so much.